ರಾಜ್ಯ ರಾಜಕಾರಣದಲ್ಲಿ ಈಗ ಭಾರಿ ಸದ್ದು ಮಾಡ್ತಾ ಇರುವಂಥದ್ದು ಸಿಎಂ ಸ್ಥಾನ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಕೆಂಪೇಗೌಡ ಜಯಂತಿ ವೇಳೆ ವೇದಿಕೆ ಮೇಲೆ Chandrashekaranatha Swamiji ಒಂದು ಮಾತನ್ನ ಹೇಳಿದ್ರು. ಸಿಎಂ ಸಿದ್ದರಾಮಯ್ಯನವರೇ, ನೀವು ಸಿಎಂ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡಿ ಅಂತ. ಅಂದಿನಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆ ಹೀಗಂದ್ರು? ಸಮುದಾಯದ ಪರವಾಗಿ ಅಂದ್ರ ಅಥವಾ ಅದು ವೈಯಕ್ತಿಕ ವಿಚಾರನ? ಸಿಎಂ ಸ್ಥಾನವನ್ನ ಬಿಟ್ಟು ಕೊಡ್ಬೇಕಾ? ಸಾಕಷ್ಟು ಪ್ರಶ್ನೆಗಳಿದೆ. ಮಾತಾಡ್ಸೋಣ. Chandrashekaranatha Swamiji ಅವರೇ ನನ್ನ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ ಅಂತ. ಸ್ವಾಮೀಜಿ, ನಿನ್ನೆ ನೀವು ವೇದಿಕೆಯಲ್ಲಿ ಇದೊಂದು ಮಾತು ಹೇಳಿ ಈಗ ಎಲ್ಲ ಕಡೆ ಇದೇ ಚರ್ಚೆ ಆಗ್ತಾ ಇದೆ. ಯಾಕೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡ್ಬೇಕು? ಮೊದಲನೇ ಪ್ರಶ್ನೆ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗಲ್ಲ, ಹೋದ ಸಾರಿ ಎಲೆಕ್ಷನ್ನಿಂದಲೂ ಅವರು ಸಿ ಎಮ್ ಆಗಬೇಕು ಅನ್ನೋದು ಮನಸ್ಸಲ್ಲಿ ಇದೆ. ಹೋದ ಸಾರಿ ಸಿದ್ದರಾಮಯ್ಯನವರು ಸಿ ಎಮ್ ಆದರು. ಇನ್ನು ಪಕ್ಷ ಒಡಿಬಾರ್ದು ಅಂತ ಇವರು ತಾಳ್ಮೆ ತೊಗೊಂಡು ಸುಮ್ಮನೆ ಇದ್ದರು. ಅದಾದಮೇಲೆ ಈ ಸಾರಿ ನೂರ ಮೂವತ್ತೈದು ಸೀಟು ಇವರೇ ಮೆಜಾರಿಟಿ ಬಂದಿರೋದ್ರಿಂದ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮುಖ್ಯವಾಗಿ. ಆದ್ದರಿಂದ ಅವ್ರ ಮನದ ಮನಸ್ಸಿನಲ್ಲಿ ಸಿ ಎಮ್ ಆಗಬೇಕು ಅಂತಕ್ಕಂಥದ್ದು ಇರೋದ್ರಿಂದ ಮತ್ತು ಹೈಕಮಾಂಡಲ್ಲೂ ಮಾತಾಡಿದರು, ಅವರೂ ಒಪ್ಪಿಗೆ ಕೊಟ್ಟಿದ್ದರು. ಅದು ಯಾವ ಕಾರಣದಿಂದ ಅದು ಚೇಂಜ್ ಆಯಿತು ಅದೇನು ಅಂತ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಇವಾಗ ಕೆಂಪೇಗೌಡ ಜಯಂತಿ ನಡೀತಾ ಇತ್ತಲ್ಲ, ಆ ಜಯಂತಿ ಸಂದರ್ಭದಲ್ಲಿ ಕೆಂಪೇಗೌಡರದನ್ನು ಎಲ್ಲ ಹೇಳ್ತಾರೆ, ಮೊದಲಿಂದಲೂ ಹೇಳ್ಕೊಂಡು ಬರ್ತಾರೆ. ಆದರೆ ಈ ವಿಷಯ ಹೇಳೋದಿಲ್ಲ. ಇವರು ದೊಡ್ಡಾಲಹಳ್ಳಿ ಕೆಂಪೇಗೌಡರ ಮಗ ಡಿ ಕೆ ಶಿವಕುಮಾರ್ ಅಂತ, ಇವ್ರದ್ದು ಇಚ್ಛೆ ಈಡೇರಬೇಕು ಅಂತ ಅಂದರೆ ಇವ್ರ ಮನಸ್ಸು ಮಾಡಿದ್ರೆ ಆಗೋದಿಲ್ಲ. ಸಿದ್ದರಾಮಯ್ಯನವರು ನಮ್ಮ ಸ್ನೇಹಿತರು, ಇವರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಇವ್ರಿಗೆ ಒಳ್ಳೇದಾಗಲಿ, ನಾನು ಆಗಲೇ ಅನುಭವ ಅನುಭವಿಸಿದ್ದೇನೆ, ಇವ್ರಿಗೂ ಆಗಲಿ ಅಂತ ದೊಡ್ಡ ಮನಸ್ಸು ಮಾಡಿಕೊಟ್ರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಮೂರು ಅಂಶ ಇಟ್ಕೊಂಡಿದ್ದು. ಒಂದು, ಕೆಂಪೇಗೌಡರು ಬೆಂಗಳೂರು ನಾಡನ್ನು ಒಡಿಬಾರ್ದು, ಉಂಡಿಯಾಗೇ ಇರಬೇಕು. ಮತ್ತು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎರಡು ಭಾಗ ಆದರೆ ಉತ್ತರ ಕರ್ನಾಟಕದ ಜನ ಅಭಿವೃದ್ಧಿ ಹೊಂದ್ತಾರೆ. ಮೂರನೇ ಅಂಶ, D K Shivakumar C M ಆಗಬೇಕು. ಯಾಕೆ ಸಿ ಎಮ್ ಆಗಬೇಕು ಅಂದರೆ, ಅವರು ರಾಜ್ಯದಾದ್ಯಂತ ಓಡಾಡಿ ಪಕ್ಷ ಕಟ್ಟಿ ನೂರ ಮೂವತ್ತೈದು ಸೀಟ್ ತಂದಿರೋದ್ರಿಂದ ಮತ್ತು ಸಂಘಟನೆ ಮಾಡಿರೋದ್ರಿಂದ ಅಧ್ಯಕ್ಷರಾಗಿರೋದ್ರಿಂದ ಇವ್ರಿಗೊಂದು ಅವಕಾಶ ಸಿಗಲಿ ಅನ್ನೋ ದೃಷ್ಟಿಯಿಂದ ನಾವು ಹೇಳಿದ್ವಿ.
ನೀವು ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿದ್ದೀರಿ. ನೀವು ಸಮುದಾಯದ ಪರವಾಗಿ ಮಾತಾಡಿದ್ರ ಅಥವಾ ಇದು ನಿಮ್ಮ ವೈಯಕ್ತಿಕ ಅಭಿಪ್ರಾಯನಾ?
ಸರಿ, ಇಲ್ಲ, ಸಮುದಾಯದ ಪರವಾಗಿ ಮಾತಾಡಲಿಲ್ಲ. ನಮ್ಮ ಮನಸ್ಸಿನಲ್ಲಿ ಬಹಳ ದಿವಸದಿಂದ ಈಗಾಗಲೇ ಒಂದು ಆರು ತಿಂಗಳು ವರ್ಷದಿಂದನೂ ಶಿವಕು ಹೋದ ಹೋದ ಸಾರಿನೂ ಬ್ಯಾಂಕ್ವೆಟ್ ಹಾಲಲ್ಲಿ ಹೇಳಿತ್ತು, ಡಿ ಕೆ ಶಿವಕುಮಾರ್ ಅವರು ಸಿ ಎಮ್ ಆದರೆ ತುಂಬ ಒಳ್ಳೆಯದು, ಅವ್ರು ಆಗಬೇಕು ಹಾಗೆ ಅಂತ ಹೇಳಿದ್ದು.
ಆವಾಗ ಸುಮ್ಮನೆ ಮುಕ್ತ ಹೇಳಿದ್ದು. ಈ ಸಾರಿ ಸಂದರ್ಭ ಬಂದಿದ್ದರಿಂದ, ಪಕ್ಷ ಬಂದಿರೋದ್ರಿಂದ, ಪಕ್ಷ ಇರುವಾಗ ಆಗೋದು ಸುಲಭ, ಆದ್ದರಿಂದ ಇವರು ಆಗಲಿ ಅಂತ ಹೇಳೋದು.